ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಒಂದು ಆನ್ಲೈನಲ್ಲಿ ಕ್ಯಾನ್ ತೊಳೆಯುವಂಥ ಬ್ರಷ್ನ ತರಿಸಿದ್ದೆ. ಬ್ರಷ್ನ ಅದು ವರ್ಕ್ ಆಗುತ್ತಾ ಇಲ್ವಾ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು 4 ನಿಮಿಷದ ವಿಡಿಯೋ. ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅಂದರೆ ನೀವು ನೋಡೋಕ್ಕೆ ಹೋಗಬೇಡಿ. ಯಾರಿಗಾದ್ರೂ ಯೂಸ್ ಆದರೆ ನೋಡ್ತಾರೆ ಅಷ್ಟೆ. ಓಕೆ, ಇದು ನನಗೆ ಫಸ್ಟು ಅದು ಬ್ರಷ್ ಇದೆಯಲ್ಲ ಮುಂದೆ, ಅದು ಹೋಗುತ್ತೆ ಅಂತ ಸ್ವಲ್ಪ ಹೋಗಲ್ಲ ಅಂತ ಸ್ವಲ್ಪ ಕನ್ಫ್ಯೂಸ್ ಇತ್ತು. ಯಾಕೆಂದರೆ ಈ ಥರ ಇದೆಯಲ್ಲ ಹೋಗುತ್ತಾ ಕ್ಯಾನ್ ಒಳಗಡೆ ಅಂತ. ಆಮೇಲೆ ನೋಡಿದರೆ ನೀಟಾಗಿ ಕ್ಯಾನ್ ಒಳಗಡೆ ಬ್ರಷ್ಷು ಹೋಗುತ್ತೆ, ಹಾಗೆ ಕ್ಲೀನು ಕೂಡ ಚೆನ್ನಾಗಿ ಆಗುತ್ತೆ, ಕ್ಲೀನ್ ಮಾಡ್ಬೋದು. ನಾನು ನಿಂಬೆಹಣ್ಣು ಮತ್ತು ವಿನೆಗರು, ಉಪ್ಪು ಎಲ್ಲ ಹಾಕಿ ಪ್ರತಿ ಸಾರಿ can clean ಮಾಡಬೇಕಾದ್ರೂ ಅದನ್ನು ಹಾಕಿನೇ ಕ್ಲೀನ್ ಮಾಡ್ತಾಯಿದ್ದೆ. ಅದೇನೆಂದರೆ ಸ್ವಲ್ಪ ಹೊತ್ತು ಎಲ್ಲ ಹಾಕಿಟ್ಟು ಅದನ್ನ ಶೇಕ್ ಮಾಡಬೇಕು. ಶೇಕ್ ಮಾಡಿದಾಗ ಮಾತ್ರ ಕ್ಯಾನಲ್ಲಿರುವಂಥ ಪಾಚಿ ಇರ್ಬೋದು, ಗಲೀಜಿರ್ಬೋದು, ಏನೇ ಇದ್ರೂ ನೀಟಾಗಿ ಹೋಗ್ತಾಯಿತ್ತು. ಈ ಬ್ರಷು ಹಾಗಲ್ಲ, ನೀಟಾಗಿ ಒಂದು ಕಡೆಯಿಂದ ಒಂದು ಬಾರಿ ಬ್ರಷ್ ಮಾಡಿಬಿಟ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ನನಗೂ ಖುಷಿಯಾಯಿತು ನಿಜವಾಗ್ಲೂ ನೋಡಿಬಿಟ್ಟು. ಇವಾಗ ಈಸಿ. ಇವಾಗ ನನಗೆ ಯಾವಾಗ ಕ್ಲೀನ್ ಮಾಡಬೇಕು ಅನಿಸುತ್ತೆ ಆವಾಗ ಬ್ರಷ್ ತೊಗೊಂಡು ಒಂದು ಸರಿ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ. ಮತ್ತು ಏನಂದರೆ ಈ ಸಾಲ್ಟು ವಿನೆಗರೆಲ್ಲ ಹಾಕಿ ಮಾಡುವಾಗ ಮೇಲೆ ಕೆಳಗಡೆ ಎಲ್ಲ ಕ್ಲೀನ್ ಆಗ್ತಾಯಿತ್ತು, ಹಾಗೆ ಸುತ್ತ ಕ್ಲೀನ್ ಆಗ್ತಾಯಿತ್ತು. ಆದರೆ ಮೇಲೆ ತುದಿ ಇದೆಯಲ್ಲ, ಆ ತುದಿಯಿಂದ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಕ್ರಾಸ್ ಇದೆ, ಅದು ಸ್ವಲ್ಪ ಕ್ಲೀನ್ ಆಗ್ತಾ ಇರಲಿಲ್ಲ. ಪ್ರತಿ ಸಾರಿನೂ ಅದೇ ಥರ ಆಗ್ತಾಯಿತ್ತು. ಅದು ಒಂದು ಪ್ರಾಬ್ಲಮ್ ಇತ್ತು. ಇದರಲ್ಲಿ ಬ್ರಷಲ್ಲಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಇದು ನೀಟಾಗಿ ಸೈಡಲ್ಲೆಲ್ಲ ಕ್ಲೀನ್ ಮಾಡುತ್ತೆ, ಮತ್ತು ಕೆಳಗಡೆನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡುತ್ತೆ. ನನಗಂತೂ ಖುಷಿಯಾಯಿತು. ಹಾಗೆ ಈ ಬ್ರಷ್ಷು ಹೇಗಿದೆ ಅಂದರೆ, ಈ ಟಾಯ್ಲೆಟ್ ತೊಳೆಯೋ ಬ್ರಷ್ ಇದೆಯಲ್ಲ ಆ ಥರನೇ ಇರೋದು ನೋಡೋದಕ್ಕೆ. ಫಸ್ಟು ಕೌಶಿಗೆ ಇದು ಏನು ಬ್ರಷ್ ಅಂತ ಗೊತ್ತಿಲ್ಲ ಅವನಿಗೆ. ನೋಡಿಬಿಟ್ಟು ಏನು ಬ್ರಷ್ ಅಮ್ಮ ಇದು ಅಂತ ಹೇಳ್ದ. ಟಾಯ್ಲೆಟ್ ತೊಳೆಯೋದಾ, ಯಾಕೆ ಇಲ್ಲಿ ಇಟ್ಟಿದೆಯಾ ಅಂತ ಕೇಳ್ದ. ಇದು ಟಾಯ್ಲೆಟ್ ತೊಳೆಯೋದಲ್ಲ, ಕ್ಯಾನ್ ತೊಳೆಯೋದು ಅಂತ ಹೇಳಿದೆ. ಅವನಿಗೆ ಫಸ್ಟು ಇದನ್ನು ನೋಡಿದಾಗ ಕ್ಯಾನ್ ತೊಳೆಯೋದು ಅಂತ ಅವನಿಗೆ ಗೊತ್ತಿಲ್ಲ. ನೋಡೋಕ್ಕೆ ಅದೇ ಥರನೇ ಇದೆಯಲ್ಲ, ಅದಕ್ಕೆ ಅವನು ಟಾಯ್ಲೆಟ್ ತೊಳೆಯೋದು ಅಂತ ಅಂದ್ಕೊಂಡಿದ್ದಾನೆ. ಆಮೇಲೆ ಹೇಳ್ದೆ ಈ ಥರ ಅಂತ ಹೇಳಿ, ಹೌದಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಬ್ರಷು, ತುಂಬ ಹೊತ್ತು ಟೈಮ್ ಏನು ತೊಗೊಳ್ಳಲ್ಲ. ಒಂದು ಸರಿ ಬ್ರಷ್ ಮಾಡಿಬಿಟ್ರೆ ನೀಟಾಗಿ ಕೊಳೆ ಎಲ್ಲ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಒಳಗಡೆ ಕ್ಯಾನ್ ಒಳಗಡೆ ಎಷ್ಟು ಪಾಚಿ ಇತ್ತು, ಅದು ನಮಗೆ ಕಾಣಿಸೋದೇ ಇಲ್ಲ, ಆದರೆ ನೋಡೋಕ್ಕೆ ಒಳಗಡೆ ಪಾಚಿ ಇರುತ್ತೆ. ಅದನ್ನ ಒಂದು 2 ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು. ನಾವು ಸಾಲ್ಟು ವಿನೆಗರೆಲ್ಲ ಹಾಕಿ ಮಾಡುವಂಥದ್ದು ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಶೇಕ್ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಶೇಕ್ ಮಾಡಿ ಮತ್ತೆ ತೊಳಿಬೇಕಿತ್ತು, ಆ ಥರ ಇತ್ತು. ಇದು ಆ ಥರ ಏನಿಲ್ಲ, ಒಂದು ಸರಿ ಬ್ರಷ್ ಮಾಡಿಬಿಟ್ರೆ ನೀಟಾಗಿ ಗಲೀಜೆಲ್ಲ ಹೋಗುತ್ತೆ. ನಿಮಗೂ ಏನಾದರೂ ಇಷ್ಟ ಆಗ್ಬೋದು. ನನಗೆ ಖುಷಿ ಆಯಿತು. ಅದಕ್ಕೆ ಇದರಿಂದ ನಿಮಗೆ ಅನಿಸ್ತಾ ಇರುತ್ತೆ, ನಿಜವಾಗ್ಲೂ ಇದರಿಂದ ವರ್ಕ್ ಆಗುತ್ತಾ, ನಿಜವಾಗ್ಲೂ ಅದು ಯೂಸ್ ಆಗುತ್ತಾ ಅಂತ. ನಿಜವಾಗ್ಲೂ ಇದು ಯೂಸ್ ಆಗುತ್ತೆ ನನಗೆ. ಅದಕ್ಕೆ ಎಷ್ಟು 150 ರೂಪಾಯಿನೋ ಕೊಟ್ಟಿದ್ದು, ಖುಷಿ ಆಯಿತು. ಚೆನ್ನಾಗಿ ಕೆಲಸನೂ ಕೂಡ ಮಾಡುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.